ಶಾಸಕ ಸತೀಶ್ ಸೈಲ್ ಮನೆ ಮೇಲೆ ಇಡಿ ದಾಳಿ ನಡೆಸಿದೆ. ಇಡಿ ಅಧಿಕಾರಿ ಕೇಶವ್ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. 4 ವಾಹನಗಳಲ್ಲಿ ಬಂದಿರತಕ್ಕಂಥ 6 ಜನ ಅಧಿಕಾರಿಗಳು ಮನೆಯೊಳಗೆ ಇದೀಗ ಅಧಿಕಾರಿಗಳು ದಾಖಲೆ ಶೋಧ ನಡೆಸ್ತಾ ಇದ್ದಾರೆ. ಕುಟುಂಬಸ್ಥರಿಂದ ಮಾಹಿತಿಯನ್ನ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಶಾಸಕ ಸತೀಶ್ ಸೈಲ್ ಮನೆಯ ಸುತ್ತ ಇದೀಗ ಬಿಗಿ ಪೊಲೀಸ್ ಭದ್ರತೆ ಕೂಡ ಇದೆ. ಸಿಐಎಸ್ಎಫ್ ಸಿಬ್ಬಂದಿಯಿಂದ ಸತೀಶ್ ಸೈಲ್ ಮನೆ ಕಾವಲು ನಡೀತಾ ಇದೆ. ಶಾಸಕ ಸತೀಶ್ ಸೈಲ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಸುಮಾರು 6 ಜನ ಅಧಿಕಾರಿಗಳು ಇದೀಗ ಅವರ ಮನೆ ಮೇಲೆ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಇದೀಗ ಏನೇನು ದಾಖಲಾತಿಗಳು ಎಲ್ಲವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಡಿ ಅಧಿಕಾರಿ ಕೇಶವ್ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಒಂದು ವಿಚಾರಣೆ. 4 ವಾಹನಗಳಲ್ಲಿ 6 ಜನ ಅಧಿಕಾರಿಗಳು ಬರ್ತಾರೆ. ಮನೆಯೊಳಗಡೆ ಇದೀಗ ಅಧಿಕಾರಿಗಳು ದಾಖಲೆ ಶೋಧ ನಡೆಸ್ತಾ ಇದ್ದಾರೆ. ಕುಟುಂಬಸ್ಥರಿಂದ ಎಲ್ಲಾ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಶಾಸಕ ಸತೀಶ್ ಸೈಲ್ ಮನೆಯ ಸುತ್ತ ಇದೀಗ ಪೊಲೀಸ್ ಭದ್ರತೆ ಕೂಡ ಅಳವಡಿಸಲಾಗಿದೆ. ಕಾರವಾರ ಅಂಕೋಲ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಇವರ ಮನೆ ಮೇಲೆ ಇದೀಗ ಇಡಿ ದಾಳಿಯನ್ನ ನಡೆಸಿದೆ. ಶಾಸಕ ಸತೀಶ್ ಸೈಲ್ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಇಡಿ ಅಧಿಕಾರಿಯಾದಂತಹ ಕೇಶವ್ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿದೆ. ಸುಮಾರು 4 ವಾಹನಗಳಲ್ಲಿ 6 ಜನ ಅಧಿಕಾರಿಗಳು ಬಂದಿದ್ದಾರೆ. ಇದೀಗ ಅಧಿಕಾರಿಗಳು ಅವರ ಮನೆಯೊಳಗೆ ದಾಖಲೆ ಶೋಧ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಕುಟುಂಬಸ್ಥರಿಂದ ಒಂದಿಷ್ಟು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, 4 ವಾಹನಗಳಲ್ಲಿ ಬಂದಂಥ ಇಡಿ ಅಧಿಕಾರಿಗಳು ಶಾಸಕ ಸತೀಶ್ ಸೈಲ್ ಅವರ ಮನೆ ಮೇಲೆ ನಡೆದಿರ್ತಕ್ಕಂಥ ಒಂದು ದಾಳಿ ಇದು.